ವಿರಾಜಪೇಟೆಯ ಮೀನುಪೇಟೆಯ ಚೈತನ್ಯ ಮಠಪುರ ಮುತ್ತಪ್ಪನ್ ದೇವಾಲಯದ ವಾರ್ಷಿಕ ತೆರೆ ಮಹೋತ್ಸವ ಯಶಸ್ವಿಯಾಗಿ ನೆರವೇರಿತು. ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷರಾದ ಟಿಕೆ ಪುಷ್ಪ ಹಾಗೂ ಉಪಾಧ್ಯಕ್ಷ ಸಿಕೆ ವಾಸು ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಕೇರಳ ರಾಜ್ಯದ ರಾಜನ್ ಪಣಿಕ್ಕರ್ ಅವರ ನೇತೃತ್ವದಲ್ಲಿ ಅನೇಕ ವರ್ಷಗಳಿಂದ ಪೂಜಾ ಕೈಂಕರ್ಯಗಳು 3 ದಿನಗಳ ಕಾಲ ನಡೆಯಿತು. ಈ ಬಾರಿ ಕೊಡಗು ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಶ್ರೀ ಚೈತನ್ಯ ಮಠಪುರ ಮುತ್ತಪ್ಪನ್ ದೇವಾಲಯದಲ್ಲಿ ಕೇರಳ ರಾಜ್ಯದ ರಾಜನ್ ಅವರಿಗೆ ಚಿನ್ನದ ಖಡ್ಗವನ್ನು ನೀಡಿ ಗೌರವಿಸಲಾಯಿತು.
ವರ್ಷಂಪ್ರತಿ ನಡ್ಸ್ಕೊಂಡ್ ಬರುವಂತೆ ಈ ವರ್ಷ 79 ವರ್ಷ ಆಗಿದೆ. ಈ ಪಂಜರಪೇಟೆಯಲ್ಲಿ ಮುತ್ತಪ್ಪ ಮಹೋತ್ಸವವನ್ನು, ಕರಗ ಮಹೋತ್ಸವವನ್ನು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದು ಹಿರಿಯರು ಹೇಗೆ ನಡ್ಸ್ಕೊಂಡ್ ಬರ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಇವತ್ತು ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇನ್ನೂ ಮುಂದೆ